ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಚಾಲೆಂಜಿಂಗ್ ಸ್ಟಾರ್ ನಟ darshan ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತಹ ವಿಚಾರನೆ. ಜೊತೆಗೆ ಅವರನ್ನ ಹೊರಗಡೆ ಹೇಗಾದ್ರೂ ಮಾಡಿ ಕರ್ಕೊಂಡು ಬರಬೇಕು ಅಂತ ಹೇಳಿ darshan ಅವರ ಧರ್ಮ ಪತ್ನಿ, ಅವರ ಸಹೋದರ, ಬಹಳಷ್ಟು ಜನ ಚಿತ್ರನಟರು ಪ್ರಯತ್ನವನ್ನ ಪಡ್ತಾ ಇರೋದು ಕೂಡ ಗೊತ್ತೇ ಇದೆ. ಆದ್ರೆ ಇವತ್ತು ಸಡನ್ ಆಗಿ ಒಂದು ಬೆಳವಣಿಗೆ ಆಗಿದೆ. ಬೆಳ್ಳಂ ಬೆಳಗ್ಗೆ ಡಿ ಕೆ ಶಿವಕುಮಾರ್ ಅವರನ್ನ darshan ಪತ್ನಿ ವಿಜಯಲಕ್ಷ್ಮಿ ಅವರು ಭೇಟಿ ಮಾಡಿದ್ದಾರೆ. ಅದು ಕೂಡ ಸದಾಶಿವ ನಗರದಲ್ಲಿರುವಂತ ಡಿ ಕೆ ಶಿವಕುಮಾರ್ ಅವರ ಮನೆಯಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಹೋಗೋಣ. ಡಿಸಿಎಂ ಡಿ ಕೆ ಶಿವಕುಮಾರ್ ನಿವಾಸಕ್ಕೆ ವಿಜಯಲಕ್ಷ್ಮಿ darshan ಭೇಟಿ ಕೊಟ್ಟಿದ್ದಾರೆ. ಬೆಂಗಳೂರಿನ ಡಿಕೆ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಲಾಗಿದೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಬಳಿ ವಿಜಯಲಕ್ಷ್ಮಿ darshan ಕೇಳಿದ್ದೇನು? ಡಿಕೆಶಿ ವಿಜಯಲಕ್ಷ್ಮಿ darshan ಮಧ್ಯೆ ನಡೆದ ಮಾತುಕತೆ ವಿವರ ಏನು? ಡಿಕೆಶಿ ಬಳಿ darshan ಪತ್ನಿ ವಿಜಯಲಕ್ಷ್ಮಿ ಕೇಳಿದ ಸಹಾಯವೇನು? ಕಾನೂನಿನ ಅಡಿಯಲ್ಲಿ ಸಹಾಯ ಮಾಡಿ ಅಂತ ವಿಜಯಲಕ್ಷ್ಮಿ darshan ಮನವಿಯನ್ನ ಮಾಡಿಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ನಿವಾಸದಲ್ಲಿ ಭೇಟಿ ಮಾಡಿ ಮಾತುಕತೆಯನ್ನ ನಡೆಸಿದ್ದಾರೆ. darshan ಪ್ರಕರಣದ ಕುರಿತು ಕೆಲ ಕಾಲ ಚರ್ಚೆಗಳು ನಡೆದಿವೆ. ಕಾನೂನು ಚೌಕಟ್ಟಿನಲ್ಲಿ ಸಹಾಯ ಮಾಡಲು ವಿಜಯಲಕ್ಷ್ಮಿ darshan ಮನವಿಯನ್ನ ಮಾಡಿಕೊಂಡಿದ್ದಾರೆ. darshan ಜೈಲಿಗೆ ಹೋಗಿ ತಿಂಗಳಾಗಿದೆ, ಇನ್ನೂ ಕೂಡ ಬೇಲ್ ಸಿಕ್ಕಿಲ್ಲ. ಕಾನೂನಿನ ಅಡಿಯಲ್ಲಿ ಏನಾದ್ರೂ ಸಹಾಯ ಮಾಡಿ ವಿಜಯಲಕ್ಷ್ಮಿ darshan ಮನವಿಗೆ ಸಮಾಧಾನ ಹೇಳಿದ್ದಾರೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅನ್ನೋದು ಗೊತ್ತಾಗ್ತಾ ಇದೆ. ನೋಡಮ್ಮ, ಇದು ಕೋರ್ಟ್ನಲ್ಲಿದೆ, ಮಾಧ್ಯಮಗಳಲ್ಲೂ ಪ್ರಚಾರ ಆಗಿದೆ. ಕಾನೂನು ಹೋರಾಟಕ್ಕೆ ಕೆಲವು ವಕೀಲರ ಜೊತೆ ಮಾತನಾಡ್ತೀನಿ, ನೀವು ಬೇಕಿದ್ರೆ ಅವರ ಬಳಿ ಚರ್ಚೆ ಮಾಡಿ ಅಂತ D D C M D K Shivakumar ಹೇಳಿದ್ದಾರೆ. ನೇರವಾಗಿ ಸಹಾಯ ಮಾಡಲು ಅಸಾಧ್ಯ ಅಂದಿದ್ದಾರೆ ಡಿ ಕೆ ಶಿವಕುಮಾರ್. ಕೇವಲ ವಕೀಲರ ಜೊತೆ ಮಾತನಾಡಿ ಅಂತ ಹೇಳಿದ್ರಂತೆ ಡಿ ಕೆ ಶಿವಕುಮಾರ್.
ಎಕ್ಸಾಕ್ಟ್ಲಿ ಹೌದು, ಈ ಒಂದು ಪ್ರಕರಣ ಸಿಕ್ಕಾಪಟ್ಟೆ ಮುನ್ನೆಲೆಗೆ ಬಂದಿದೆ. ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಾ ಇದೆ, ಮಾಧ್ಯಮಗಳಲ್ಲೂ ಕೂಡ ದಿನ ಬೆಳಗಾದ್ರೆ ಇದೇ ವಿಚಾರ ಚರ್ಚೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ನೇರವಾಗಿ ಹೋಗಿ darshan ಅವರಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಅಂದ್ರೆ ಅದು ಅವರಿಗೆ ಎಫೆಕ್ಟ್ ಆಗುತ್ತೆ, ಸರ್ಕಾರಕ್ಕೂ ಕೂಡ ಮುಜುಗರವನ್ನ ತಂದಿಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಇವತ್ತು ಏನ್ ಭೇಟಿಯಾಗಿದಾರಲ್ಲ ವಿಜಯಲಕ್ಷ್ಮಿ darshan ಅವರು, ಅವರಿಗೆ ಸಮಾಧಾನದ ಮಾತುಗಳನ್ನ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಕಾನೂನಿನ ಅಡಿಯಲ್ಲಿ ನಿಮ್ಗೆ ಏನ್ ಸಹಾಯ ಬೇಕೋ ನಾನು ಮಾಡ್ತೀನಿ, ಆದ್ರೆ ನೇರವಾಗಿ ಅವರನ್ನ ಇನ್ನೇನೋ ಮುಖಾಂತರ ಬಿಡುಗಡೆ ಮಾಡಿಸಿ ಬೇಲ್ ಸಿಗೋ ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ, ಇದು ನಮಗೂ ಕೂಡ ಎಫೆಕ್ಟ್ ಆಗುತ್ತೆ ಅನ್ನೋದು ಅವರ ಒಂದು ಅಭಿಪ್ರಾಯ. ಜೊತೆಗೆ ಒಂದಿಷ್ಟು ಸಾಂತ್ವನದ ಸಮಾಧಾನದ ಮಾತುಗಳನ್ನ ಕೂಡ ಹೇಳಿದ್ದಾರೆ. ನೋಡಿ, ಕೋರ್ಟ್ನಲ್ಲಿದೆ, ಮಾಧ್ಯಮಗಳಲ್ಲೂ ಕೂಡ ಪ್ರಚಾರ ಆಗಿದೆ. ಕಾನೂನು ಹೋರಾಟಕ್ಕೆ ಕೆಲವು ವಕೀಲರ ಜೊತೆಗೆ ನಾನು ಮಾತನಾಡ್ತೀನಿ, ನೀವು ಬೇಕಾದ್ರೆ ಅವಳ ಅವರ ಬಳಿ ಚರ್ಚೆ ಮಾಡಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳಿ ಕೈ ಚೆಲ್ಲಿದ್ದಾರೆ ಅನ್ನೋದು ಇಲ್ಲಿ ಮುಖ್ಯವಾಗಿ ಗೊತ್ತಾಗ್ತಾ ಇರುವಂತ ವಿಚಾರ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡಿದ ತಕ್ಷಣ darshan ಗೆ ಬೇಲ್ ಸಿಗುತ್ತೆ ಅಥವಾ ಇನ್ನೇನೋ ಆಗಿ ಬಿಡುಗಡೆ ಆಗ್ಬಿಡ್ತಾರೇನೋ ಅನ್ನೋದು ಆ ಕಲ್ಪನೆ ಇಟ್ಕೊಂಡಿದ್ರೆ ಅದು ಸುಳ್ಳು. ಯಾಕೆ ಅಂತ ಹೇಳಿದ್ರೆ ಈ ಪ್ರಕರಣ ಬಹಳ ಗಂಭೀರವಾಗಿದೆ, ಕೋರ್ಟ್ನಲ್ಲಿ ಇನ್ನೂ ಕೂಡ ವಿಚಾರಣೆ ನಡೀತಾ ಇದೆ, ಚಾರ್ಜ್ ಶೀಟ್ ಸಲ್ಲಿಸುವುದಷ್ಟೇ ಬಾಕಿ ಇದೆ. ಹಾಗಾಗಿ ಸದ್ಯಕ್ಕೆ darshan ಅವರಿಗೆ ಬೇಲ್ ಸಿಗಲ್ಲ ಅನ್ನೋದು ಒಂದು ವಿಚಾರ. ಆದ್ರೆ D C M D K Shivakumar ಅನ್ನ ಭೇಟಿ ಮಾಡಿದ ತಕ್ಷಣ ಬೇಲ್ ಸಿಕ್ಕೇ ಬಿಡುತ್ತೆ ಅನ್ನೋದು ಕೂಡ ಸುಳ್ಳು.